ಕುಂತಿಯಿಲ್ಲದೆ ಪಾಂಡವರೇ, ದ್ರೌಪದಿ ಇಲ್ಲದ ಭಾರತವೇ, ಗಂಡು ಇಬ್ಬರ ಸೊತ್ತಲ್ಲವೇ. ನಮ್ಮ ಜನ್ಮಕ್ಕೆ ಈ ಹೆಣ್ಣು, ನಮ್ಮ ಮನೆಯ ಜನ್ಮಕ್ಕೆ ಆ ಹೆಣ್ಣು, ನಮಗೆರಡು ಕಣ್ಣು ಎರಡು ಹೆಣ್ಣು. ಮೂಡಣದ ಸೂರ್ಯ ತಾಯಿಯ ಮಡಿಲಂತೆ, ಪಡುವಣದ ಸೂರ್ಯ ಮಡದಿಯ ಮಡಿಲಂತೆ. ತಾಯಿ ಇಲ್ಲದೆ ತವರಿಲ್ಲ, ಮಡದಿ ಇಲ್ಲದೆ ಮನೆಯಿಲ್ಲ. Tutta Mutta ಗೊತ್ತ, ಅತ್ತ ಇತ್ತ ಎತ್ತ. ಮುತ್ತು ಕೊಟ್ಟೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ. ಆಟೋ ಲಾರಿ ಹಿಂದೆ ಬರೆದೋನೆ ತತ್ವಜ್ಞಾನಿ ಅಂತ ತಿಳಿಬೇಡ. ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಮನೆಯಿಲ್ಲ. Tutta Mutta ಗೊತ್ತ, ಅತ್ತ ಇತ್ತ.